ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ಭಾಷ್ಯದ ಪ್ರಥಮ ಅಧ್ಯಾಯದ 16ನೆಯ ಮಂತ್ರವನ್ನು ನೋಡೋಣ. ಕುಕ್ಕುಟೋಸಿ ಎಂದು ಆರಂಭವಾಗುವ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ವಾಯು ದೇವತೆ, ಸ್ವರಾಟ್ ಬ್ರಾಹ್ಮಿ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ, ದೇವೋವಸ್ಸವಿತ ಎಂಬ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಸವಿತೃ ದೇವತೆ, ವಿರಾಟ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಆ ಯಜ್ಞವು ಯಾವ ರೀತಿಯಾಗಿರುತ್ತದೆ ಎಂಬುದನ್ನು ಮುಂದುವರಿಸುತ್ತಾ ಈ ಮಂತ್ರವು ತಿಳಿಸುತ್ತದೆ. ಕುಕ್ಕುಟಃ ಪರದ್ರವ್ಯವನ್ನು ಅಪಹರಿಸುವ ಚೋರನನ್ನು ಅಥವಾ ಶತ್ರುವನ್ನು ನಾಶ ಮಾಡುವ ಆ ಯಜ್ಞವು ಅಸಿ ಅದು ಆಗಿದೆ. ಪ್ರಥಮ ಪುರುಷದ ಅರ್ಥದಲ್ಲಿ ಮಧ್ಯಮ ಪುರುಷದ ಪ್ರಯೋಗವಾಗಿದೆ ಇಲ್ಲಿ. ಮಧು ಜಿಹ್ವಃ ಮಧುರ ಗುಣಯುಕ್ತವಾದ ಜಿಹ್ವೆ ಅಂದರೆ ಜ್ವಾಲೆಯುಳ್ಳದ್ದಾಗಿದೆ. ಇಷಂ ಅನ್ನ ಮೊದಲಾದ ಪದಾರ್ಥಗಳ ಸಮೂಹವನ್ನು, ಊರ್ಜಂ ವಿದ್ಯಾ ಮುಂತಾದ ಬಲವನ್ನು ಅಥವಾ ಉತ್ತಮೋತ್ತಮವಾದ ರಸವನ್ನು ಅವದ ಆವದ ಅಂದರೆ ಉಪದೇಶ ಮಾಡು. ತ್ವಯ ಪರಮೇಶ್ವರನೊಡನೆ ಅಥವಾ ವಿದ್ವಾಂಸನಾದ ವೀರ ಪುರುಷನೊಡನೆ ಒಟ್ಟುಗೂಡಿ ಸಂಘಾತಂ ಸಂಘಾತಂ ಶತ್ರುಗಳಿಗೆ ನಾಶವನ್ನು ಉಂಟು ಮಾಡುವ ಎಲ್ಲ ಯುದ್ಧವನ್ನು ಜ್ಯೇಷ್ಠ ನಾವು ಗೆಲ್ಲೋಣ. ವರ್ಷವೃದ್ಧಂ ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಗೊಳಿಸುವುದು ಹಸಿ ಯಜ್ಞವೂ ಆಗಿದೆ. ಪ್ರತಿ ಇದು ವೇತ್ತು ಎಂಬ ಕ್ರಿಯಾಪದದೊಡನೆ ಸೇರಿದ ಉಪಸರ್ಗ. ತ್ವಾ ಆ ಯಜ್ಞವನ್ನು ವರ್ಷವೃದ್ಧಂ ಪುಷ್ಟಿಯನ್ನು ಹೆಚ್ಚಿಸುವಂತಹ ಯಜ್ಞವು ಎಂಬುದಾಗಿ ವೇತ್ತು ಎಲ್ಲ ಮನುಷ್ಯರು ತಿಳಿಯಲಿ. ಪರಾಪೂತಂ ಪವಿತ್ರತೆ ಇಲ್ಲದವನಾದ ರಕ್ಷಃ ದುಷ್ಟ ಸ್ವಭಾವವುಳ್ಳ ಮೂರ್ಖನು ನಾಶ ಮಾಡಲ್ಪಡಬೇಕು. ಪರಾಪೂತಾಹ ಪವಿತ್ರ ಸ್ವಭಾವವನ್ನು ಬಿಟ್ಟವರಾದ ಅರಾತಯ ಪರದ್ರವ್ಯವನ್ನು ಅಪಹರಿಸುವ ಅಥವಾ ದಾನ ಮುಂತಾದ ಉತ್ತಮ ಗುಣಗಳಿಲ್ಲದವರಾದ ಶತ್ರುಗಳು ನಾಶ ಮಾಡಲ್ಪಡಬೇಕು. ಅಪಹತಂ ನಾಶ ಹೊಂದುವಂತೆ ಮಾಡಬೇಕು. ರಕ್ಷಃ ದಸ್ಯು ಸ್ವಭಾವವು, ವಾಯು ಭೌತಿಕವಾದ ಗಾಳಿಯು, ವಹ ಹೋಮ ಮಾಡಲ್ಪಟ್ಟ ಆ ಪರಮಾಣು ರೂಪವನ್ನು ಹೊಂದಿದ ಜಲಾದಿ ಪದಾರ್ಥಗಳನ್ನು ವಿವಿನಕ್ತು ಬೇರೆ ಬೇರೆಯಾಗಿ ವಿಶ್ಲೇಷಣೆ ಮಾಡುತ್ತದೆ ಅಥವಾ ವಿಶ್ಲೇಷಣೆ ಮಾಡಲಿ. ದೇವಃ ಪ್ರಕಾಶ ಸ್ವರೂಪನಾದ ಸೂರ್ಯನು ವಹ ನಿಮ್ಮನ್ನು ಅಥವಾ ಆ ಪದಾರ್ಥಗಳನ್ನು ಸವಿತಾ ವೃಷ್ಟಿಯನ್ನು ಪ್ರಕಾಶವನ್ನು ಉಂಟು ಮಾಡುವುದರ ಮೂಲಕ ದಿವ್ಯ ಗುಣಗಳ ಉತ್ಪತ್ತಿಗೆ ಕಾರಣನಾದ ಸೂರ್ಯನು ಹಿರಣ್ಯಪಾಣಿ ಜ್ಯೋತಿಯೇ ಪಾಣಿಯಾಗಿ ಉಳ್ಳವನಾಗಿ ಅಥವಾ ಕಿರಣ ವ್ಯವಹಾರವುಳ್ಳವನಾಗಿ ಛಿದ್ರೇಣ ಛಿದ್ರರಹಿತವಾದ ಏಕರಸವುಳ್ಳ ಪಾಣಿನ ಕಿರಣ ಸಮೂಹದಿಂದ ಅಂದರೆ ಕಿರಣಗಳ ವ್ಯವಹಾರದಿಂದ ಪ್ರತಿಗೃಹ್ಣಾತು ಸ್ವೀಕರಿಸುತ್ತಾನೆ. ಈ ಮಂತ್ರದ ವ್ಯಾಖ್ಯಾನವು ಹಾಗೂ ಭಾವಾರ್ಥವು ಈ ರೀತಿಯಾಗಿ ಇದೆ. ಹಿರಣ್ಯ ಪಾಣಿಯಾದ ಸವಿತ್ರ ದೇವನು ಅಂದರೆ ಸೂರ್ಯ ದೇವನು ಹೋಮ ಮಾಡಲ್ಪಟ್ಟ ಪದಾರ್ಥಗಳನ್ನು ಬೇರ್ಪಡಿಸಿ ವಿಂಗಡಿಸುವಂತೆಯೇ ಪರಮೇಶ್ವರನು ಮತ್ತು ವಿದ್ವಾಂಸನಾದ ಮನುಷ್ಯನು ಅಚ್ಛಿದ್ರವಾದ ಅಂದರೆ ನಿರಂತರವಾದ ವ್ಯವಹಾರದಿಂದ ಸಮಸ್ತ ವಿದ್ಯೆಗಳನ್ನು ಪ್ರಕಾಶಪಡಿಸಿ ಕೃಪೆ ಮಾಡಿ ಅತ್ಯಂತ ಪ್ರೀತಿಯಿಂದ ನಿಮ್ಮನ್ನು ಸ್ವೀಕರಿಸಿ ನಿಮಗೆ ಆನಂದವನ್ನು ನೀಡಲಿ ಎಂದು. ಅಂದರೆ ಪರಮೇಶ್ವರನು ನಾವು ನಿರಂತರವಾಗಿ ಮಾಡುವಂತಹ ವ್ಯವಹಾರಗಳಿಂದ ಸಮಸ್ತ ವಿದ್ಯೆಗಳನ್ನು ನಮಗೆ ಪ್ರಕಾಶಪಡಿಸಿ, ಅಂದರೆ ನಮ್ಮ ಮಸ್ತಿಷ್ಕದಲ್ಲಿ ಆ ವಿದ್ಯೆಗಳು ಪ್ರಕಾಶ ಹೊಂದುವಂತೆ ಮಾಡಿ ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ಸ್ವೀಕರಿಸುವ ಮೂಲಕ ನಮಗೆ ಆನಂದವನ್ನು ನೀಡಲಿ ಎಂಬುದು ಇದರ ಭಾವಾರ್ಥವಾಗಿದೆ. ಈಶ್ವರನು ಎಲ್ಲ ಮನುಷ್ಯರಿಗೂ ಹೀಗೆ ಆಜ್ಞೆ ಮಾಡುತ್ತಾನೆ. ಮನುಷ್ಯರು ಯಜ್ಞಾನುಷ್ಠಾನವನ್ನು ಮಾಡಬೇಕು, ಯುದ್ಧದಲ್ಲಿ ದುಷ್ಟ ಶತ್ರುಗಳನ್ನು ಗೆಲ್ಲಬೇಕು, ಗುಣಗಳನ್ನು ಅರಿತುಕೊಂಡು ವಿದ್ಯಾವೃದ್ಧರನ್ನು ಅಂದರೆ ಯಾರು ಹೆಚ್ಚಿನ ವಿದ್ಯಾವಂತರೋ ಅವರನ್ನು ಸೇವಿಸಬೇಕು, ದುಷ್ಟ ಮನುಷ್ಯರನ್ನು ದುಷ್ಟ ಗುಣಗಳನ್ನು ನಿರಾಕರಿಸಬೇಕು, ಸರ್ವ ಪದಾರ್ಥಗಳನ್ನು ಛೇದಿಸಿ ಸೂಕ್ಷ್ಮವಾಗಿ ವಿಂಗಡಿಸುವ ಅಗ್ನಿ, ಸೂರ್ಯ ಮತ್ತು ಸರ್ವ ಪದಾರ್ಥ ಧಾರಕನಾದಂತಹ ವಾಯು ಇವರು ಇರುವರು ಎಂಬ ಭಾವದಿಂದ ಅವರ ಕಾರ್ಯಗಳ ಜ್ಞಾನವನ್ನು ಪಡೆಯಬೇಕು. ಪರಮೇಶ್ವರೋಪಾಸನೆಯನ್ನು ವಿದ್ವಾಂಸರೊಡನೆ ಸಮಾಗಮವನ್ನು ಮಾಡಿ, ಅಂದರೆ ಭಗವಂತನ ಉಪಾಸನೆಯೊಂದಿಗೆ ಸಜ್ಜನರಾದ ವಿದ್ವಾಂಸರ ಸಂಘವನ್ನು ಮಾಡಿ ಸಮಸ್ತ ವಿದ್ಯೆಗಳನ್ನು ಅವರಿಂದ ಪಡೆದವರಾಗಿ ಸರ್ವರಿಗೂ ಸುಖವು ಉಂಟಾಗುವಂತೆ ಸರ್ವ ವಿಧದಲ್ಲಿಯೂ ಸುಖಗಳ ಉನ್ನತಿಯನ್ನು ಸಾಧಿಸಬೇಕು. ಇದನ್ನೇ ವೇದಗಳಲ್ಲಿ ಯಜ್ಞವೆಂದು ಹೇಳಿರುವುದು. ಅಂದರೆ ನಮ್ಮ ಸಮಾಜದ ರಕ್ಷಣೆಗಾಗಿ ನಾವು ನಮ್ಮ ಸಮಾಜದ ಮೇಲೆ ತೊಂದರೆಯುಂಟು ಮಾಡುವಂತಹ ಶತ್ರುಗಳ ವಿರುದ್ಧವಾಗಿ ಯುದ್ಧ ಮಾಡಬೇಕಾಗಿ ಬರುತ್ತದೆ. ಆ ಸಂದರ್ಭದಲ್ಲಿ ದುಷ್ಟರಾದ ಆ ಶತ್ರುಗಳನ್ನು ನಾವು ಗೆಲ್ಲಬೇಕು. ಅದೇ ರೀತಿಯಾಗಿ ನಮ್ಮ ಸಮಾಜದ ಉನ್ನತಿಗಾಗಿ, ಅದರ ಭವ್ಯ ಭವಿಷ್ಯಕ್ಕಾಗಿ ಯಾರು ವಿದ್ಯಾವ್ಯಾಸಂಗದಲ್ಲಿ ಉನ್ನತ ಸಾಧನೆಯನ್ನು ಮಾಡಿರುವರೋ ಅವರನ್ನು ಸೇವಿಸುವ ಮೂಲಕ ಆ ವಿದ್ಯಾವೃದ್ಧರನ್ನು ಗೌರವಿಸಬೇಕು. ಈ ಕಾರಣದಿಂದಾಗಿಯೇ ಬ್ರಾಹ್ಮಣರೆಂಬ ಪಂಗಡದವರು ವಿಶೇಷವಾಗಿ ವಿದ್ಯಾರ್ಜನೆಯನ್ನೇ ಪ್ರಮುಖ ಗುರಿಯನ್ನಾಗಿರಿಸಿಕೊಂಡಿದ್ದರಿಂದ ಇಡೀ ಸಮಾಜವು ಅವರನ್ನು ಗೌರವಿಸುವ ಒಂದು ಪದ್ಧತಿ ಬಂದಿತು. ದುಷ್ಟ ಮನುಷ್ಯರನ್ನು, ದುಷ್ಟ ಗುಣಗಳನ್ನು ನಿರಾಕರಿಸಬೇಕು. ಯಾರ ಮೂಲಕ ಈ ಸಮಾಜವು ಹಾಳಾಗುವುದಿರುತ್ತದೆಯೋ ಅವರು ಯಾವ ವರ್ಣಕ್ಕೆ ಸೇರಿದವರಾಗಿರಲಿ, ಅವರಲ್ಲಿ ಇರುವಂತಹ ದುಷ್ಟ ಗುಣಗಳನ್ನು ನಾವು ನಿರಾಕರಿಸಬೇಕು. ವ್ಯಕ್ತಿಯು ದುಷ್ಟನಾಗಿ ಸಮಾಜಕ್ಕೆ ಕಂಟಕನಾದರೆ ಆತನನ್ನು ನಾವು ನಿರಾಕರಿಸಬೇಕಾಗಿ ಬರುತ್ತದೆ. ಆ ಮೂಲಕ ನಾವು ಅಗ್ನಿ, ಸೂರ್ಯ, ವಾಯು ಇವರುಗಳ ಮೂಲಕ ಇವರುಗಳು ಹೇಗೆ ವಾತಾವರಣದಲ್ಲಿ ಎಲ್ಲೆಲ್ಲಿ ಹರಡಿಕೊಂಡಿರುವರೋ ಆ ತತ್ವಜ್ಞಾನಗಳನ್ನು, ಆ ವಿಜ್ಞಾನವನ್ನು ಪಡೆದು ವಿದ್ವಾಂಸರ ಸಹಾಯದಿಂದ ಆ ಜ್ಞಾನವನ್ನು ಪಡೆದು ಸರ್ವರಿಗೂ ಸುಖವನ್ನು ಉಂಟಾಗುವಂತೆ ಜೀವನವನ್ನು ಮಾಡಬೇಕು ಎಂದು ಈ ಮಂತ್ರವು ಸಾರುತ್ತಿರುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.